ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 67ನೇ ಮಹಾಪರಿನಿರ್ವಾಣ ದಿನಾಚರಣೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 67ನೇ ಮಹಾಪರಿನಿರ್ವಾಣ ದಿನಾಚರಣೆ ಅಂಗವಾಗಿ ಧಾರವಾಡ ಹುಬ್ಬಳ್ಳಿ ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಈರೇಶ್ ಅಂಚಟಗೇರಿ, ರಾಜು ಕೊಟ್ಟನ್ನವರ್, ಯಲ್ಲಪ್ಪ ಸವಣೂರ್, ಬಸವರಾಜ್ ರುದ್ರಾಪುರ್, ಮಂಜುನಾಥ್ ನಿರಲ್ಕಟ್ಟಿ, ಬಸವರಾಜ್ ಗರಗ್ ಇವರುಗಳಿಂದ ನಗರದಲ್ಲಿರುವ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಗೌರವ ಸಮರ್ಪಣೆ ಮಾಡಿದರು. ನಂತರ ಮಾಜಿ ಮೇಯರ್ ಈರೇಶ್ ಅಂಚಟಗೇರಿರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಮತ್ತು ಇನ್ನಿತರರು ಉಪಸ್ಥಿತರಿದ್ದರು. 67ನೇ ಡಾಕ್ಟರ್ ಬಾಬಾ ಸಾಹೇಬ್ರವರ ಪರಿನಿರ್ವಾಣ ದಿನ. ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 67ನೇ ಮಹಾಪರಿನಿರ್ವಾಣ ದಿನ ಅಂಗವಾಗಿ ಧಾರವಾಡ ಜಿಲ್ಲಾಡಳಿತ ಹಾಗೂ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀ gurudatta hegade, ಪೊಲೀಸ್ ಆಯುಕ್ತರಾದ ರೇಣುಕಾ ಸುಕುಮಾರನ್, ಅಪರ ಜಿಲ್ಲಾಧಿಕಾರಿಗಳಾದ ಗೀತಾ ದೊಡ್ಮನಿ ಇವರುಗಳಿಂದ ನಗರದ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಗೌರವಾರ್ಪಣೆ ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮಾತನಾಡಿದರು. ಅದನಂತರ ಧಾರವಾಡ ಜಿಲ್ಲಾ ಛಲವಾದಿ ಮಹಾಸಭಾ ಹಾಗೂ ವಿಶ್ವಜ್ಞಾನಿ ಡಾಕ್ಟರ್ ಅಂಬೇಡ್ಕರ್ ಸ್ವಾಭಿಮಾನ ಸೇನೆ ವತಿಯಿಂದ ಕೂಡ ಮಾಲಾರ್ಪಣೆ ಮತ್ತು ಗೌರವಾರ್ಪಣೆ ಮಾಡಲಾಯಿತು. ಮುಖಂಡರಾದ ಸುರೇಶ್ ನವಲೂರ್, ರಾಜು ನರೇಗಾಲ್, ಸಾಹಿರಾಮ್ ಕಾಳೆ, ಚಂದ್ರಕಾಂತ್ ಹಡಗಲಿ, ಶಿವಪುತ್ರ ಚಿಕ್ಕೊಪ್, ಹನುಮಂತ್ ಛಲವಾದಿ, ವಾಗ್ಮೋಡೆ, ಕಾಂಬಳೆ ಮುಂತಾದವರು ಉಪಸ್ಥಿತರಿದ್ದರು.
ಹೋದ ಶುರು ಮಾಡಿದೀವಿ, ಎಲ್ಲ ಕೆಲಸ ನಾವು ಜಂಟಿಯಾಗೆ ಮಾಡ್ತೀವಿ. ಇದೊಂದಂತಲ್ಲ, ಎಲ್ಲದಕ್ಕೂ ನಾವು ಜಂಟಿಯಾಗೆ ಮಾಡ್ತೀವಿ. ಇದು ಬಹಳ ಮುಖ್ಯವಾದ ದಿನ. ನಾವು ಅಂಬೇಡ್ಕರ್ ಅವರು ಅವ್ರ ತತ್ವ ಸಿದ್ಧಾಂತ ಏನಿದೆ ಅದನ್ನ ನೆನ್ಪು ಮಾಡ್ಕೊಳ್ಳುವಂತ ದಿನ. ಇದ್ರ ಬಗ್ಗೆ ನಾವು ನಮ್ಮ ಆಫೀಸಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಇದನ್ನ ಇಟ್ಕೊಂಡಿದೀವಿ. ಅವರು ಗೌರವ ಸೂಚಿಸೋದ್ರ ಜೊತೆಗೆ ಅವರು ಏನ್ ಹೇಳಿದ್ರು ಆ ದಾರಿಯಲ್ಲಿ ನಡೆಯೋದ್ರ ಬಗ್ಗೆ ನಾವು ಇವತ್ತು ನೆನ್ಪು ಮಾಡ್ಕೊಳ್ತೀವಿ.
ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿವಸದಂದು ಇವತ್ತು ಡಿಸೆಂಬರ್ 6ರಂದು ಅವರ ಪಾದಗಳಲ್ಲಿ ಶತಶತ ನಮನಗಳನ್ನ ಸಲ್ಲಿಸುತ್ತಾ, ಅವರು ಹಾಕಿಕೊಟ್ಟಂತ ಸಂವಿಧಾನ ಮೂಲಕ ಎಲ್ಲ ಸಮಾಜಕ್ಕೆ ಸಮಾನತೆ ಹಕ್ಕನ್ನ ಇವತ್ತು ನಾವೆಲ್ಲರೂ ಕೂಡಿ ಅದನ್ನ ಗೌರವಿಸುವ ಮೂಲಕ, ಅದನ್ನ ಅಭಿನಂದಿಸುವ ಮೂಲಕ ಈ ದೇಶದ ಒಂದು ಅದ್ಭುತವಾದಂತ ಕಾರ್ಯವನ್ನ ನಾವೆಲ್ಲರೂ ಕೂಡಿ ಮಾಡೋಣ. ಬಾಬಾ ಸಾಹೇಬರು ಹಾಕಿಕೊಟ್ಟಂತ ದಾರಿಯಲ್ಲಿ ನಾವೆಲ್ಲರೂ ಕೂಡಿ ಮುಂದೆ ಸಾಗೋಣ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತಾ ಅವರ ಪಾದಗಳಿಗೆ ಮತ್ತೊಮ್ಮೆ ಶತಶತ ನಮನಗಳನ್ನ ಸಲ್ಲಿಸ್ತೇನೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 67ನೇ ಮಹಾಪರಿನಿರ್ವಾಣದ ದಿವಸ 67 ವರ್ಷದ ಹಿಂದೆ ಇದೇ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೂರ್ತಿ ಚಿರನಿದ್ರೆಯಲ್ಲಿದ್ದಾರೆ. ಇವತ್ತು ಅವರನ್ನ ನಾನು ತುಂಬಾ ನೆನೆಸ್ತೇನೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಮಾನವೀಯತೆ ಗುಣ ಹಾಗೂ ಅವ್ರದ ಹ್ಯುಮ್ಯಾನಿಟಿ ಏನೈತಿ ಇಡೀ ಪ್ರಪಂಚದಲ್ಲಿ ನೆರವೇರೈತಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದರ್ಶನ, ಅವರ ಏನು ನಮ್ಗೆ ಆಶೀರ್ವಾದ ಸದಾ ಇರ್ಲಿ, ಅವರ ಮಾರ್ಗದಲ್ಲಿ ನಾನು ನಡೀತೇನೆ ಅಂತೇಳಿ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಬಂದಂತ ನಿಕಟ ಪೂರ್ವ ಮಹಾಪಾಲಿಕೆ ಮೇಯರ್ ಆಗಿರುವಂತ ವೀರೇಶ್ ಅಂಚಟಗೇರಿ ಅವರಿಗೆ ಹಾಗೂ ನನ್ನ ಅತ್ಯಂತ ಆತ್ಮೀಯರು ಹಾಗೂ ತತ್ವ ಸಿದ್ಧಾಂತಗಳಲ್ಲಿ ನಂಬಿಕೆ ಇಟ್ಟಿರುವಂತ ಬಸವರಾಜ್ ಗದಗ್ ಅವರಿಗೆ, ನಮ್ಮೆಲ್ಲರಿಗೂ ಬಂಧುಗಳಿಗೆ ನಾನು ಹೃದಯಪೂರ್ವಕವಾದ ಒಂದು ಕೃತಜ್ಞತೆ ಸಲ್ಲಿಸ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇನ್ನೊಂದು ಸಲ ನಾನು ತುಂಬ ಹೃದಯದಿಂದ ನೆನೆಸ್ತೇನೆ.
ಆತ್ಮೀಯ ಬಂಧುಗಳೇ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 67ನೇ ಮಹಾಪರಿನಿರ್ವಾಣದ ದಿವಸ. ಅಂದ್ರೆ ಈ ನಮ್ಮ ರಾಷ್ಟ್ರದಲ್ಲಿ ರಾಷ್ಟ್ರಕ್ಕಾಗಿ ದುಡಿದು ಅತ್ಯಂತ ಶ್ರೀಮಂತ ಮೌಲ್ಯಗಳನ್ನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂದು ನಮ್ಮಿಂದ ದೂರವಾದಂತ ದಿವಸ, ಅಸ್ತಂಗತವಾದಂತ ದಿವಸ. ನಾನು ಏನ್ ಹೇಳಿಕ್ ಇಷ್ಟಪಡ್ತೇನೆ ಅಂತಂದ್ರೆ, ಅವರು ಶರೀರದಿಂದ ಅಥವಾ ಭೌತಿಕವಾಗಿ ನಮ್ಮಿಂದ ದೂರ ಆಗಿರಬಹುದು, ಆದ್ರೆ ಇವತ್ತಿಗೂ ಕೂಡ ಅವರು ಕೊಟ್ಟಂತಹ ಆದರ್ಶ ಮೌಲ್ಯಗಳ ರೂಪದಲ್ಲಿ ನಮ್ಮ ಹೃದಯಗಳಲ್ಲಿ ಇವತ್ತು ಕೂಡ ಅವರು ಜೀವಂತವಾಗಿದ್ದಾರೆ. ಆ ಜೀವಂತವಾಗಿ ಇಟ್ಕೊಳ್ಳುವಂತ ಕೆಲಸ ನಮ್ಮ ಮುಂದಿನ ಪೀಳಿಗೆರು ಕೂಡ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ನಾವು ಇವತ್ತು ಛಲವಾದಿ ಮಹಾಸಭಾ ಹಾಗೂ ಡಾಕ್ಟರ್ ಅಂಬೇಡ್ಕರ್ ಅವರ ಅಭಿಮಾನಿಗಳ ಸಂಘದ ಪರವಾಗಿ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮತ್ತು ಗೌರವಾರ್ಪಣೆಯನ್ನು ಅರ್ಪಿಸಿ ಇವತ್ತು ಈ ದಿನವನ್ನು ನಾವು ಆಚರಿಸ್ತಾ ಇದ್ದೀವಿ. ಜೈ ಭೀಮ್.
ಇಂದು ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿವಸ. ದಲಿತರ ಸೂರ್ಯ, ದಲಿತರ ಕಣ್ಮಣಿ, ದಲಿತ ಉದ್ಧಾರಕ, ಸಮಾಜ ಉದ್ಧಾರಕ ಡಿಸೆಂಬರ್ 6ನೇ ತಾರೀಕಿನಂದು ಏನು ನಮ್ಮನ್ನು ದೈಹಿಕವಾಗಿ ಅಗಲಿದ್ದರೂ ಸಹಿತ, ಶಾರೀರಿಕವಾಗಿ ಅಗಲಿದ್ರು ಸಹಿತ ಅವರ ವಿಚಾರ ಶಕ್ತಿಗಳು ಮತ್ತು ಅವರ ಜ್ಞಾನ, ಅವರು ಕೊಟ್ಟಂತ ಕೊಡುಗೆಗಳು ನಮ್ಮ ಸಮಾಜಕ್ಕೆ ಅಪಾರವಾಗಿವೆ. ಹಾಗಾಗಿ ಇಂದಿಗೂ ಸಹಿತ ಅವರ ತತ್ವ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜದೊಂದಿಗೆ ಅವರನ್ನು ಜೀವಂತವಾಗಿ ಕಾಣುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ನಮ್ಮ ಹೃದಯ ಮಂದಿರದಲ್ಲಿ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಜೀವಂತವಾಗಿ ಉಳಿಸಿಕೊಂಡು ನಾವು ಸಮಾಜದಲ್ಲಿ ಒಗ್ಗೂಡಿಸಿಕೊಂಡು ಮುನ್ನಡೀತಾ ಇದ್ದೇವೆ. ಇಂದಿನ ಒಂದು ಜನಾಂಗ ಮತ್ತು ಸಮಾಜ ಎಲ್ಲವೂ ಸಹಿತ ಜಾತೀಯತೆಯಿಂದ ಕೂಡಿದಂತಹ ಒಂದು ಸಮಾಜದಲ್ಲಿ ತಾವು ಸಾಕಷ್ಟು ಹೋರಾಟವನ್ನು ಮಾಡಿ ನಮಗೆ ಕಾನೂನು ಎಂಬ ಒಂದು ಮಹಾನ್ ಗ್ರಂಥ, ಮಹಾನ್ ಕಾನೂನು ರೂಪಿಸಿಕೊಟ್ಟರು ಸಂವಿಧಾನ ಮುಖಾಂತರವಾಗಿ. ಹಾಗಾಗಿ ಇಂದಿನ ದಿವಸ ನಮ್ಮ ಧಾರವಾಡ ಜಿಲ್ಲಾ ಛಲವಾದಿ ಮಹಾಸಭಾದ ಎಲ್ಲ ಸರ್ವ ಸದಸ್ಯರು ಮತ್ತು ಪದಾಧಿಕಾರಿಗಳು ಈ ಒಂದು ಡಿಸೆಂಬರ್ 6ನೇ ತಾರೀಕಂದು ಪ್ರತಿ ವರ್ಷ ನಾವು ತಪ್ಪದೇ ಈ ಒಂದು ಬಾಬಾ ಸಾಹೇಬರ ಪುತ್ಥಳಿಯ ಬಳಿ ಬಂದು ಏನು ಒಂದು ಗೌರವ ನಮನವನ್ನು ಸಲ್ಲಿಸುವ ಮುಖಾಂತರವಾಗಿ ನಮ್ಮ ಸಮಾಜದ ಹಿರಿಯರು, ಯುವಕರು ಎಲ್ಲರೂ ಸಹಿತ ನಾವು ಪಾಲ್ಗೊಳ್ತೇವೆ. ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ನಾವು ರೂಢಿಸಿಕೊಂಡು ಮುನ್ನಡೆಯುತ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.